ಇನ್ನು ದರ್ಶನ್ ಅಪ್ಡೇಟ್ ಕೇಳಿಕೊಂಡಿವಿ ಆದರೆ ಇದೀಗ ಪವಿತ್ರ ಗೌಡ ಅಪ್ಡೇಟ್ ಕೂಡ ನೋಡಬೇಕಲ್ವಾ ಎಸ್ ಪವಿತ್ರ ಗೌಡಗೆ ಬಿಗ್ ಶಾಕ್ ಎದುರಾಗಿದೆ ಇವತ್ತು ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದಂತ ಪವಿತ್ರ ಗೌಡಳಿಗೆ ನಿರಾಸೆಯಾಗಿದೆ ಜಾಮೀನು ಅರ್ಜಿ ವಜಾಗೊಳಿಸಿದೆ ಕೋರ್ಟ್ ಐವತ್ತೇಳನೇ ಸೆಷನ್ಸ್ ಕೋರ್ಟ್ ಅರ್ಜಿ ವಜಾ ಆಗಿದೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಅದರ ಏವನ ಆರೋಪಿ ಪವಿತ್ರ ಗೌಡ ಆಕೆಯ ಜಾಮೀನು ಅರ್ಜಿ ವಜಾ ಆಗಿದೆ ಹೇಳಿಕೆಯಲ್ಲಿ ಸುಪ್ರೀಂ ಕೋರ್ಟ್ ಈಕೆಯ ಜಾಮೀನು ಆದೇಶವನ್ನು ರದ್ದುಗೊಳಿಸಿದ ಬಳಿಕ ಸುಪ್ರೀಂ ಕೋರ್ಟ್ ಕೆಲವಷ್ಟು ಮಾತುಗಳನ್ನು ಉಲ್ಲೇಖಿಸಿತ್ತು ಜೈಲಿನ ಅವ್ಯವಸ್ಥೆಯನ್ನು ಉಲ್ಲೇಖಿಸಿತ್ತು ಹೈಕೋರ್ಟ್ ತೆಗೆದುಕೊಂಡುವಂತಹ ತೀರ್ಮಾನದ ಬಗ್ಗೆಯೂ ಕೂಡ ಆಶ್ಚರ್ಯ ತಂದಿತ್ತು ಅಂತ ಹೇಳಿತ್ತು ಹೀಗಾಗಿ ಮುಂಬರುವ ದಿನಗಳಲ್ಲಿ ಇದೇ ಪವಿತ್ರ ಗೌಡ ಆಗಲಿ ದರ್ಶನ್ಗಾಗಲಿ ಅಷ್ಟು ಸುಲಭ ಸಾಧ್ಯ ಅಲ್ಲ ಅಂತ ಕಾಣಿಸುತ್ತೆ ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೇರ ಸಂಪರ್ಕದಲ್ಲಿದ್ದಾರೆ ಒಂದು ಕಡೆ ಸಂತೋಷ್ ನೋಡ್ತಾ ಇದ್ದೀವಿ ಪವಿತ್ರ ಗೌಡ ಆಕೆಗೆ ಕಾದಿದೆ ದರ್ಶನ್ ವಿಚಾರದಲ್ಲಿ ಏನೆಲ್ಲ ಆಗಬಹುದು ಅಂತ ಹೇಳಿ ಯಾಕಂದ್ರೆ ಪರ ಮತ್ತು ವಿರೋಧದ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ ಬಳಿಕ ಒಂದು ಸ್ಪಷ್ಟ ತೀರ್ಮಾನ ಬರಲಿಕ್ಕೆ ಸಾಧ್ಯತೆ ಇದೆ ಅಂತ ಕಾಣಿಸ್ತಾ ಇದೆ ಬಟ್ ಮೇಲ್ನೋಟಕ್ಕೆ ಈ ಪ್ರಕರಣದಲ್ಲಿ ಪ್ಲಸ್ ಮೈನಸ್ ಅವಲೋಕಿಸ್ತಾ ಇದ್ದಾರೆ ಸಂತೋಷ್ ದರ್ಶತ್ ಈಗಾಗಲೇ ಏನು ಸುಪ್ರೀಂ ಕೋರ್ಟ್ ಒಂದು ಜಾಮೀನು ಅರ್ಜಿಯನ್ನು ಏನು ವಜಾ ಮಾಡಿದ ಬಳಿಕ ಹೈಕೋರ್ಟ್ ನೀಡಿದಂಥ ಜಾಮೀನಿಗೆ ತಡೆ ನಡೆದ ಬಳಿಕ ವಾಪಸ್ ಆರೋಪಿಗಳು ಏಳು ದಿನ ಕೂಡ ಜೈಲು ಸೇರಿರುವಂಥದ್ದು ಅಂದರೆ ಬಹುತೇಕವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಜಾಮೀನು ಸಿಕ್ಕೋದಿಲ್ಲ ಅಂತೇಳಿ ಅಂದ್ರೆ ಸುಪ್ರೀಂ ಕೋರ್ಟ್ ಅದನ್ನ ಏನು ಪರಿಶೀಲನೆ ಸಂದರ್ಭದಲ್ಲಿ ವಾದ ಪ್ರತಿವಾದ ಮತ್ತು ಸಾಕ್ಷಾಧಾರಗಳನ್ನು ಪರಿಶೀಲಿಸಿದಾಗ ಜಾಮೀನು ಕೊಡಲಿಕ್ಕೆ ಅವಕಾಶಗಳು ಇಲ್ಲ ಅನ್ನೋದು ಅಲ್ಲಿ ಸ್ಪಷ್ಟ ಆಗುತ್ತೆ ಈ ಕಾರಣಕ್ಕಾಗಿ ಅವ್ರಿಗೆ ಜಾಮೀನನ್ನ ರದ್ದು ಮಾಡಲಾಗುತ್ತೆ ಇದಾದ ಬಳಿಕ ಕನಿಷ್ಠ ಅಲ್ಲ ಆರು ತಿಂಗಳ ಕಾಲ ಯಾವುದೇ ಆರೋಪಿಗೆ ಜಾಮೀನು ಸಿಗೋದಿಲ್ಲ ಅನ್ನೋದು ಕಾನೂನು ತಜ್ಞರ ಅಭಿಪ್ರಾಯವಾಗಿತ್ತು ಇದರ ಮಧ್ಯೆ ಪವಿತ್ರ ಪರ ವಕೀಲರು ಬಾಲನ್ ಕೂಡ ಅರ್ಜಿಯನ್ನು ಹಾಕಿದರು ಅಂದರೆ ಐ ಪಿ ಐ ಪಿ ಸಿ ಮತ್ತು ಅದರ ಜೊತೆಗೆ ಬಿ ಎನ್ ಎಸ್ ನಡುವಿನ ಗೊಂದಲ ಇದೆ ಚಾರ್ಜ್ ಶೀಟ್ ಹಾಕುವಂಥ ಸಂದರ್ಭದಲ್ಲಿ ಅಂತೇಳಿ ಉಲ್ಲೇಖವನ್ನು ಮಾಡಿ ಅರ್ಜಿಯನ್ನು ಹಾಕಿ ನನ್ನ ಕಕ್ಷಿದಾರಾಗಿರುವಂಥ ಪವಿತ್ರಗೌಡಿಗೆ ನೀವು ಜಾಮೀನನ್ನು ಕೊಡಬೇಕು ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಅವಳು ಎ ಒನ್ ಆಗಿರುವಂಥದ್ದು ಅವಳಿಗೆ ಜಾಮೀನನ್ನು ಕೊಡಬೇಕು ಅಂತ ಅರ್ಜಿಯನ್ನು ಹಾಕೊಂಡಿದ್ದರು ವಾದ ಮತ್ತು ಪ್ರತಿವಾದವನ್ನು ಆಲನೆ ಮಾಡಿ ಆಲಿಸಿದಂಥ ಕೋರ್ಟ್ ಇವತ್ತು ಏನು ಅವರು ಹಾಕಿದಂಥ ಜಾಮೀನು ಅರ್ಜಿಯನ್ನು ವಜಾಗೊಳಿಸಿರುವಂಥದ್ದು ಹೀಗಾಗಿ ಪವಿತ್ರ ಗೌಡಿಗೆ ದೊಡ್ಡ ಮಟ್ಟದ ಶಾಖನ್ನು ಕೊಡಲಾಗಿದೆ ಪವಿತ್ರ ಗೌಡ ಜಾಮೀನು ನಿರೀಕ್ಷೆ ಇದ್ದರು ಅವರ ವಕೀಲರು ಕೂಡ ಪಕ್ಕಾ ಜಾಮೀನು ಅದರಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಬೇರೆ ಬೇರೆ ಕಡೆ ಹೇಳ್ಕೊಂಡಿದ್ರು ಆದರೆ ಜಾಮೀನು ಇವತ್ತು ಜಾಮೀನು ಅರ್ಜಿ ವಜಾ ಆಗಿರುವಂಥದ್ದು ಇದರ ಜೊತೆಗೆ ಇನ್ನೂ ಎರಡೂ ಅರ್ಜಿಗಳ ವಿಚಾರಣೆ ನಡೆದಿದೆ ಒಂದು ದರ್ಶನ್ ಮತ್ತು ಇತರ ಕೆಲ ಆರೋಪಿಗಳನ್ನು ಬೇರೆ ಜೈಲಿಗೆ ಶಿಫ್ಟ್ ಮಾಡೋ ಬಗ್ಗೆ ಮತ್ತೊಂದು ದರ್ಶನ್ಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳ ಬಗ್ಗೆ ಅಂದರೆ ಎರಡು ದಿಮ್ಮು ಮತ್ತು ಎರಡು ಆಸ್ಗೆಗಳನ್ನು ಕೊಡಬೇಕು ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡು ಅರ್ಜಿಯನ್ನು ಹಾಕ್ಕೊಳ್ಳಲಾಗಿತ್ತು ಈಗಾಗಲೇ ಏನು ಆ ಬಗ್ಗೆಯೂ ಕೂಡ ಅರ್ಜಿ ವಿಚಾರಣೆ ನಡೆದಿದೆ ಅರ್ಜಿ ವಿಚಾರಣೆಯ ಸಂದರ್ಭದಲ್ಲಿ ಈಗಾಗಲೇ ದರ್ಶನ್ಗೆ ಕೊಡಬೇಕಾಗಿದ್ದಂಥ ಮೂಲಭೂತ ಸೌಕರ್ಯಗಳನ್ನು ಸರಿಯಾದ ರೀತಿಯಾಗಿ ಕೊಡ್ತಾ ಇಲ್ಲ ಅದರ ಜೊತೆಗೆ ಪೊಲೀಸು ಸರಿಯಾದ ರೀತಿಯಾಗಿ ಜೈಲು ಅಧಿಕಾರಿಗಳು ಅವ್ರ ಜೊತೆ ನಡ್ಕೊಳ್ತಿಲ್ಲ ಅಂತೇಳಿ ಆರೋಪವನ್ನು ಮಾಡ್ತಾ ಇದ್ರು ಸೊ ಶೂ ಬರ್ತಾರೆ ಊಟವನ್ನು ಬಿಸಾಕ್ತಾರೆ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ತಾ ಇಲ್ಲ ಅಂತೇಳಿ ಕೆಲವೊಂದು ಆರೋಪವನ್ನು ಮಾಡಿದ್ರು ಅದರ ಜೊತೆಗೆ ಯಾವುದೇ ಕಾರಣಕ್ಕೂ ಜೈಲು ಅಧಿಕಾರಿಗಳಿಗೆ ಏನೋ ದರ್ಶನ್ ಸೇರಿದಂತೆ ಆರೋಪಿಗಳನ್ನು ಶಿಫ್ಟ್ ಮಾಡಿ ಅಂತೇಳಿ ಮನವಿಯನ್ನು ಹಾಕೊಳ್ಳಕ್ಕೆ ಅವಕಾಶಗಳಿಲ್ಲ ಜೈಲು ಮ್ಯಾನ್ಯಲ್ ಪ್ರಕಾರ ಕಾನೂನು ಅಡಿಯಲ್ಲಿಗೆ ಅವ್ರಿಗೆ ಯಾವುದೇ ರೀತಿ ಅವಕಾಶ ಇರಲ್ಲ ಏನೇ ಶಿಫ್ಟ್ ಮಾಡಾಗಿದ್ರು ಕೋರ್ಟ್ ಆರೋಪಿಗಳನ್ನು ಶಿಫ್ಟ್ ಮಾಡಬೇಕಾಗುತ್ತೆ ಇವರಿಗೆ ಅವಕಾಶಗಳಿಲ್ಲ ಹೇಳಿ ಆರೋಪರ ವಕೀಲರು ಕೂಡ ವಕೀಲರು ಕೂಡ ಈಗಾಗಲೇ ವಾದ ಮಂಡನೆಯನ್ನು ಮಾಡಿರುವಂಥದ್ದು ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಹಿಂದೆ ಜೈಲಿನಲ್ಲಿ ದರ್ಶನ್ ಸೇರಿದಂತೆ ಇತರರಿಗೆ ರಾಜ್ಯಾತೀತವನ್ನು ಕೊಡಲಾಗಿತ್ತು ಅಂತೇಳಿ ಮತ್ತೊಂದು ಪ್ರಕರಣ ಕೂಡ ದಾಖಲಾಗಿದೆ ಆ ಪ್ರಕರಣದಲ್ಲಿ ಪೊಲೀಸರು ಏನೆಲ್ಲ ತನಿಖೆಯನ್ನು ನಡೆಸಿದ್ದಾರೆ ಅದಕ್ಕೆ ಸಂಬಂಧಪಟ್ಟಾಗಿ ಯಾವೆಲ್ಲ ಸಾಕ್ಷಿಗಳನ್ನು ಕಲೆ ಹಾಕಿದ್ದಾರೆ ಅನ್ನೋದು ಪ್ರೇಮ ಅಂತ ಅದರ ಜೊತೆಗೆ ದರ್ಶನ್ ಅವರು ಪ್ರಭಾವಿ ಆಗಿರೋ ಹಿನ್ನೆಲೆಯಲ್ಲಿ ರಾಜಕಾರಣಿ ಇರ್ಬೋದು ಉದ್ಯಮಿಗಳಿರ್ಬೋದು ಸಿನಿಮಾ ನಟರಿರ್ಬೋದು ಹೀಗೆ ಬೇರೆ ಬೇರೆಗಳ ಕಡೆಯಿಂದ ಅವನು ತನ್ನ ಪ್ರಭಾವವನ್ನು ಮೀರಿ ಪ್ರಕರಣದ ಮೇಲೆ ಸಾಕ್ಷಿಗಳನ್ನು ನಾಶ ಮಾಡುವಂಥ ಸಾಧ್ಯತೆಗಳು ಕೂಡ ಇರುತ್ತೆ ಅದ್ರ ಜೊತೆಗೆ ಎಲ್ಲ ಆರೋಪಿಗಳು ಒಂದೇ ಜೈಲಿನಲ್ಲಿದ್ದರೆ ಮತ್ತೆ ಇವರೆಲ್ಲರೂ ಒಟ್ಟಾಗಿ ಸೇರಿ ಪ್ರಕರಣದ ಮೇಲೆ ಪ್ರಭಾವವನ್ನು ಬೀರ್ತಾರೆ ಇದೇ ಕಾರಣಕ್ಕಾಗಿ ಅವರಿಗೆ ಯಾವುದೇ ಹಂತದಲ್ಲಿ ಜಾಮೀನನ್ನು ಕೊಡಬಾರದು ಮತ್ತು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ದಾದ್ರೆ ಯಾವುದೇ ರೀತಿಯ ರಾಜ್ಯಾತಿಥ್ಯಗಳು ಇವರಿಗೆ ಸಿಗೋದಿಲ್ಲ ಅಂತೇಳಿ ಈ ಕಡೆ ತನಿಖಾಧಿಕಾರಿಗಳು ಮತ್ತು ಇಲ್ಲ ಎಸ್ ಅವರು ವಾದ ಮಂಡನೆಯನ್ನು ಮಾಡಿರುವಂಥದ್ದು ಎರಡು ವಾದ ಮತ್ತು ಪ್ರತಿವಾದವನ್ನು ಕೇಳಿದಂತೆ ನ್ಯಾಯಾಲಯ ಇದೀಗ ಮತ್ತೆ ಅರ್ಜಿಯ ವಿಚಾರಣೆಗೆ ನಿಗದಿಯನ್ನು ಮಾಡಿದೆ ನ್ಯಾಯಾಲಯ ಪುನಃ ಅರ್ಜಿಯನ್ನು ವಿಚಾರಣೆ ಕೈಗೆತ್ತಿಕೊಂಡ ನಂತರ ವಾದ ಪ್ರತಿವಾದನ ಕೇಳಿ ಒಂದು ಕಡೆ ಇವ್ರಿಗೆ ಜೈಲಿಗೆ ಶಿಫ್ಟ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತಾ ಇಲ್ಲ ಇವ್ರು ಕೇಳಿರುವಂಥ ಅರ್ಜಿಯನ್ನು ವಜಾ ಮಾಡುತ್ತಾ ಎರಡು ಇರುವಂಥದ್ದು ಮತ್ತೊಂದು ಕಡೆ ಮೂಲಭೂತ ಸೌಕರ್ಯದ ಪ್ರಕಾರ ಜೈಲು ಮ್ಯಾನ್ಯಲ್ ಇರೋ ರೀತಿಯಲ್ಲಿ ಎರಡು ದಿಮ್ಮು ಮತ್ತು ಎರಡು ಹಾಸಿಗೆಗಳನ್ನು ಕೂಡ ಕೊಡಬೇಕು ಅಂತ ಇದೆ ಈಗ ಅದನ್ನು ಅಧಿಕಾರಿಗಳು ಕೊಟ್ಕೊಳ್ಳಿ ಅದಕ್ಕೂ ಮತ್ತು ನಮಗೆ ಯಾವುದೇ ರೀತಿ ಸಂಬಂಧಗಳಿಲ್ಲ ಜೈಲು ಅಧಿಕಾರಿಗಳನ್ನ ಕೇಳಿಕೊಳ್ಳಿ ಕೊಡಗಿದರೆ ಕೊಡ್ಲಿ ತೆಗೆದುಕೋಬಹುದು ನಮ್ಗೆ ಅದಕ್ಕೆ ಯಾವುದೇ ರೀತಿ ಅಡ್ಡಿ ಇಲ್ಲ ಅಂತೇಳಿ ಸರ್ಕಾರಿ ಪರ ಮುಖಂಡರು ಕೂಡ ವಾದವನ್ನು ಮಾಡಿರುವಂತದ್ದು ಆದರೆ ಎರಡು ಕಡೆ ವಾದ ಪ್ರತಿವಾದ ಕೇಳಿ ನ್ಯಾಯಾಲಯ ಈಗ ಮತ್ತೆ ಅರ್ಜಿಯನ್ನ ಕೆಲಕಾಲ ಮಧ್ಯಾಹ್ನದ ನಂತರಕ್ಕೆ ಮುಂದೂಡಿತು ಈಗ ಅರ್ಜಿಯನ್ನ ಕೈಗೆತ್ಕೊಂಡ ನಂತರ ಏನು ಆದೇಶ ಬರುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗುತ್ತೆ ಥ್ಯಾಂಕ್ ಯು ಸಂತೋಷ್